Hi friends, Sujata family vlog ಸ್ವಾಗತ. ಇವತ್ತು ಕಾರ್ನ್ ಇದು ಇದು ನೋಡಿ ತೊಗೊಂಬಂದಿದ್ವಿ ನಾವು. ಗೋವಿನ ಜೋಳನ ಕುದಿಸಿ ತಕ್ಕೊಂಡಿದ್ವಿ. ಒಂದು ಸ್ವಲ್ಪ ನೀರು ಉಪ್ಪು ಹಾಕಿ ಕುದಿಸಿ ತಕ್ಕೊಂಡಿದ್ದೆ. ಒಂದು ಸೀಟಿ ಹೊಡೆಸಿದ್ದೆ ನೋಡ್ರಿ. ಇವನ್ನೆಲ್ಲನೂ ನೋಡೋದ ಈ ಥರ ಆಗಿದ್ದು. ಇವನ್ ಒಂದು ಪಾತ್ರೆ ಒಳಗೆ ಒಂದು ಬುಟ್ಟಿ ಒಳಗೆ ನಾನು ಅವ್ನ ತೆಗೆದು ಹಾಕ್ಕೊಳಕತ್ತೇನೆ ನೋಡ್ರಿ. ನೀರು ಅವನ್ನೆಲ್ಲನೂ ತೆಗೆದು ಚೆನ್ನಾಗಿ ಒಂದು ಸೀಟಿ ಹೊಡೆಸ್ಕೊಂಡ್ಬಿಟ್ರೆ ಚಲೋ ಆಗ್ತಾವು. ಎಳೆವಿದ್ವು, ಅಷ್ಟೇನು ಬಲ್ತಿದ್ದಿಲ್ಲ, ಮಸ್ತಾಗಿದ್ದು. ಒಂದು ಥರ ಮಸಾಲೆ ಹಾಕಿ ಮಾಡಿದ್ದೆ ನೋಡ್ರಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೆ. ಆಮೇಲೆ ಅದಕ್ಕೊಂದು ಸ್ವಲ್ಪ ಖಾರ ಪುಡಿ, ನಿಮ್ಗೆ ಖಾರ ನೋಡಿ ನಿಮ್ಮ ನಿಮ್ಮ ಖಾರ ನೋಡ್ಕೊಂಡು ನೀವು ಹಾಕ್ರಿ. ನಾ ಮೊದ್ಲಿಗೆ ನಿಮ್ಗೆ ಸ್ವಲ್ಪ ಹಾಕಿದ್ದೆ, ಬೇಕಂದ್ರೆ ಹಾಕ್ಕೋಬೋದು, ಬ್ಯಾಡ ಅಂದ್ರೆ ಇಲ್ಲ. ಇಲ್ಲ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೋಬೋದು. ಆಮೇಲೆ ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕಿದ್ದೆ. ಆಮೇಲೆ ಸ್ವಲ್ಪ ಚಾಟ್ ಮಸಾಲ, ಟೊಮೆಟೊ ಸಾಸ್ ಹಾಕಿದ್ದೆ. ಇವನಿಷ್ಟನ್ನು ಹಾಕಿ ಆಮೇಲೆ ಇನ್ನೊಂದು ಸ್ವಲ್ಪ ನಿಮ್ಗೆ ಹುಳಿಗೆ ಬೇಕಂದ್ರೆ ಇದನ್ನು ಹಾಕ್ರಿ, ಏನದು ಲಿಂಬೆಹಣ್ಣಿನ ರಸ ಹಾಕಿ ನೋಡ್ರಿ, ಮಸ್ತ್ ಟೇಸ್ಟ್ ಆಗ್ತದೆ ನೋಡ್ರಿ, ರುಚಿ ಆಗ್ತವು.
ನಮ್ಮ ಫ್ರೆಂಡ್ಸ್ ಹಿಂಗ ಬಿಟ್ಕೊಡ್ತಾಳ. ಹಿಂದ ಫೇಶಿಯಲ್ ಮಾಡ್ಕೊಂಡಿರ್ತಾಳೆ.
ಸಾಯಂಕಾಲ ಇವತ್ತು ಮಳೆ ಬರ್ಲಿಕ್ಕತ್ತಿತ್ತ, ಅದಕ್ಕೆ ನನ್ನ ಮಗಳು ಬೇಕಂದ್ಲ, ನನ್ನ ಮಗಳ ಸಲುವಾಗಿ ನಾ ಇವನ್ ಮಾಡಿಕೊಟ್ಟಿದ್ದೆ ನೋಡ್ರಿ.
ಹಿಂಗ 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 ಮಾಡ್ಕೊಂಡಿರ್ತಾಳೆ.
ಟೇಸ್ಟಿ ಆಗಿತ್ತು. ಇದನ್ನೊಂದು ಮಾಡಿತ್ತು, ಆಮೇಲೆ ಬೇಲ್ ಪುರಿ ಒಂದು ಮಾಡಿದ್ದೆ ನೋಡ್ರಿ.
ಆಕಿ ನನ್ನ ಫ್ರೆಂಡ್ ನನ್ನ ಟೀಚರ್ ಬಿಟ್ಟಿದ್ದಾಳೆ. ಹಿಂಗ ಮುಂದೆ ಇಷ್ಟು ಕೊಂಡಿರ್ತಾವ.
ಎರಡೂ ಸೇರಿ ಇವತ್ತು ಸಾಯಂಕಾಲ ಕುತ್ಕೊಂಡು ತಿಂದಿದ್ರು ನೋಡ್ರಿ. ಇದನ್ನು ಒಂದು ಸ್ವಲ್ಪ ಚಾಟ್ ಮಸಾಲ ಹಾಕಿದ್ದೆ, ಲಿಂಬೆಹಣ್ಣಿನ ರಸ ಇವನ್ನ ಹಾಕಿ ಕೈಯಾಡಿಸ್ಲಿಕತ್ತೇನೆ ನೋಡ್ರಿ.
ಮತ್ತು ಪ್ರಾಚಿ ಅಂತಿದ್ದಾಳೆ, ಆಕಿನೂ ಹಿಂಗ. ಸಂಜೆ ಅಂತಿದ್ದಾಳೆ, ಆಕಿನೂ ಹಿಂಗ ಹಿಂಗ ಮಾಡ್ಕೋತಾಳೆ.
ಇದು ಹೆಂಗಾಗಿತ್ತಂತ ನೋಡಿ ಹೇಳ್ರಿ, ಕಮೆಂಟ್ ಮಾಡಿರಿ, ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಕೊನೆ ತನಕನೂ ನನ್ನ ವಿಡಿಯೋ ನೋಡ್ರಿ.
ಮಾಡ್ಕೊಂಡು ಹಿಂಗೆ ಮಾಡ್ಕೊಂಡು ಪ್ರೀತಿಕಾ ಅಂತಿದ್ದಾಳೆ, ಆಕಿನೂ ಹಿಂಗ
ಈಗ ಬೇಲ್ಪುರಿ ಹೆಂಗೆ ಮಾಡೋದಂತಂದು ನನ್ನ ಮಗಳ ಸಲುವಾಗಿ ನಾ ಮಾಡಿದ್ದೆ.
ಮಾಡ್ದಾಕಿ.
ಬೇಲ್ಪುರಿನೂ ಒಂದು ತೋರಿಸ್ತೀನಿ ನಿಮ್ಗೆ, ಅದನ್ನು ಹಂಗೆ ಅರ್ಜೆಂಟಾಗಿ ಮಾಡಿದ್ದು ಹೆಂಗಾಗಿತ್ತು ಅಂತಂದು ಅದನ್ನೂ ನೀವು ನೋಡ್ರಿ, ನನಗೆ ಹೇಳ್ರಿ. ಒಂದು ಪ ಇದ್ರೊಳಗೆ ಇಟ್ಟು ಇದನ್ನ ಇಟ್ಕೊಂಡಿದ್ವಿ ನಾವು, ಅಂದ್ರೆ ಬೇಲ್ಪುರಿಗೆ ಏನೇನು ಬೇಕನ್ನೋ ಮಂಡಕ್ಕಿ ಅವೆಲ್ಲ ಬೇಕಾಗ್ತಾವಲ್ರೇ, ಅದ್ರ ಸಲುವಾಗಿ ಅದನ್ನೆಲ್ಲ ನಾ ರೆಡಿ ಮಾಡ್ಕೊಂಡಿದ್ದೆ. ಇದನ್ನು ಕೈಯಾಡಿಸಿ ಇದನ್ನ ಒಂದು ಕಡೆ ಸೈಡಿಗೆ ಇಟ್ಟು ಆಮೇಲೆ ಅದನ್ನು ಮಾಡಬೇಕು ಅಂದ್ಕೊಂಡಿದ್ದೆ ನೋಡ್ರಿ. ಅದನ್ನು ಮಾಡ್ತೇನೆ, ಅದನ್ನು ನೋಡಿ ಹೇಳ್ರಿ, ಇದನ್ನು ನೋಡಿ ನೋಡಿ ಹೇಳ್ರಿ ನೀವು ಹೆಂಗಾಗಿತ್ತು ಅನ್ನೋದು ಫ್ರೆಂಡ್ಸ. ನೋಡ್ರಿ, ನಿಮ್ಗೆ ಕಮೆಂಟ್ ಮಾಡಿರಿ, ಗೊತ್ತಾಗ್ತದೆ ನನಗೂ. ನನ್ನ ಫ್ರೆಂಡ್ಸ್ ನೋಡ್ಯಾರ, ನನಗೆ ಕಮೆಂಟ್ ಮಾಡ್ತಾರ ವಿಡಿಯೋನ ಅನ್ನೋದು ನನಗೂ ಅರ್ಥ ಆಗ್ತದೆ ನೋಡ್ರಿ ಫ್ರೆಂಡ್ಸ್, ಹೆಂಗಿತ್ತು ಅನ್ನೋದು. ಕೊತ್ತಂಬರಿ ಸೊಪ್ಪು ನಿಮ್ಮ ಇಷ್ಟ, ಬೇಕಾದ್ರೆ ಹಾಕ್ಕೋಬೋದು, ಬೇಡಾರು ಬಿಡ್ಬೋದು. ಈ ಒಂದು ಈ ಬಾ ಬುಟ್ಟಿ ಒಳಗೆ ಒಂದಿಷ್ಟು ಶೇಂಗಾ ಕಾಳು ಎಣ್ಣೆ ಒಳಗೆ ಫ್ರೈ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೆ ಚುನ್ಮರಿ ಹಾಕ್ಕೊಂಡಿದ್ದೆ ನೋಡ್ರಿ. ನೀವು ಮಂಡಕ್ಕಿ ಅಂತೀರೋ ಚುನ್ಮರಿ ಅಂತೀರೋ ಗೊತ್ತಿಲ್ಲ ನೋಡ್ರಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಖಾರ ಪುಡಿ ಹಾಕ್ಕೊಂಡಿದ್ದೆ. ಆಮೇಲೆ ತುರಿದಿದ್ದ ಕೆ ಇದನ್ನು ಏನದು ಸೌತೆಕಾಯಿ, ಟೊಮೆಟೊ, ಉಳ್ಳಾಗಡ್ಡಿ ಅವನ್ನೆಲ್ಲನೂ ಹಾಕ್ಕೊಳ್ರಿ. ಹಾಕ್ಕೊಂಡು ಅದನ್ನಿಷ್ಟೂ ಕೈಯಾಡ್ಸ್ಕೋಬೇಕು ನೋಡ್ರಿ. ಖಾರ ಪುಡಿ ನೀವು ಬೇಕಾದ್ರೆ ಇನ್ನೂ ಸ್ವಲ್ಪ ಹಾಕ್ಕೊಳ್ರಿ. ಆಮೇಲೆ ಅದಕ್ಕೆ ಲಿಂಬೆ ಹಣ್ಣಿನ ರಸ, ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಟೊಮೆಟೊ ಸಾಸ್ ಇವನಿಷ್ಟೂ ಹಾಕಿ ಚೆಂದಾಗಿ ಮೊದ್ಲಿಗೆ ಕೈಯಾಡ್ಸ್ಕೋಬೇಕು ನೋಡ್ರಿ. ಆಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕ್ರಿ. ಹಸಿ ಎಣ್ಣೆ ಬ್ಯಾಡ ಅಂತಂದು ನಾ ಏನು ಮಾಡಿದೆ, ಒಗ್ಗರಣೆನ ಮಾ ಹಾಕ್ಕೊಂಡ್ಬಿಟ್ಟಿದ್ದೆ. ಹಸಿ ಎಣ್ಣೆ ಬ್ಯಾಡ ಅಂತಂದು ಇಷ್ಟು ಹೇಳಿ ನಾನು ಲಾಗ್ ಮುಗಿಸ್ತೀನಿ. ಹೆಂಗಾಗಿತ್ತಂತ ಹೇಳಿ ಫ್ರೆಂಡ್ಸ್.